ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಫ್ರೆಂಡ್ಸ್, ಮಂಗಳವಾರದಂದು ಈ ಕೆಲ್ಸಗಳನ್ನ ಮಾಡಿ ಖಂಡಿತ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಇದು ನಂಬೋದು ಬಿಡೋದು ನಿಮ್ಮಿಷ್ಟ, ಆದ್ರೆ ಈ ವಿಷಯವನ್ನ ತಿಳಿಸೋದು ನಮ್ಮ ಕರ್ತವ್ಯ. ಸೊ ನಾವು ಮಾಡ್ತಾ ಇದ್ದೀವಿ. ಸೊ ಮಂಗಳವಾರದಂದು ಈ ಕೆಲ್ಸಗಳನ್ನ ಮಾಡಿ ಖಂಡಿತ ಶುಭವಾಗತ್ತೆ. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಘಳಿಗೆ ಮತ್ತು ದಿನವೂ ತುಂಬಾನೇ ಮಹತ್ವದ್ದಾಗಿರತ್ತೆ. ವಾರದ 7 ದಿನಗಳಿಗೂ ಅದರದ್ದೇ ಆಗಿರುವಂತಹ ಮಹತ್ವ ಇರತ್ತೆ. ಆಯಾ ದಿನಗಳ ಮಹತ್ವವನ್ನ ತಿಳ್ಕೊಂಡು ಅದಕ್ಕೆ ಅನುಸಾರವಾಗಿ ನಡ್ಕೊಂಡು ಹೋದ್ರೆ ಖಂಡಿತವಾಗೂ ಯಶಸ್ಸು ಸಿಕ್ಕೇ ಸಿಗತ್ತೆ. ಹಿಂದೂ ಧರ್ಮದಲ್ಲಿ ಮಂಗಳವಾರಕ್ಕೆ ಅದರದ್ದೇ ಆಗಿರುವಂತಹ ಮಹತ್ವ ಇದೆ. ಮಂಗಳವಾರವನ್ನ ತುಂಬಾ ಜನ ಶುಭವೆಂದು ಪರಿಗಣಿಸ್ತಾರೆ. ಇನ್ನು ಈ ದಿನದಂದು ಹಿಂದೂಗಳು ಗಣೇಶ, ದುರ್ಗಾ, ಕಾಳಿ ಮತ್ತು ಹನುಮಂತನನ್ನ ಪೂಜಿಸ್ತಾರೆ. ಕೆಲವರು ದೇವಸ್ಥಾನಗಳಿಗೆ ಹೋದ್ರೆ ಇನ್ನು ಕೆಲವರು ಇಡೀ ದಿನ ಉಪವಾಸ ಇರ್ತಾರೆ. ಮಂಗಳವಾರವನ್ನ ಮಂಗಳ ಗ್ರಹದ ದಿನವೆಂದು ಪರಿಗಣಿಸಲಾಗತ್ತೆ. ಆತ ತುಂಬಾ ಸಮಸ್ಯೆಗಳನ್ನ ಉಂಟು ಮಾಡುವವ ಅಂತ ಕೂಡ ಹೇಳಲಾಗತ್ತೆ. ಉಪವಾಸ ಇದ್ರೆ ಆತನಿಂದ ಆಗುವಂತಹ ಹಾನಿಯನ್ನ ತಪ್ಪಿಸಬಹುದು ಅಂತ ಹೇಳಲಾಗ್ತಾ ಇದೆ. ಮಂಗಳವಾರದ ಮಹತ್ವ ಏನು ಮತ್ತು ಅದೃಷ್ಟಕ್ಕಾಗಿ ಜನರು ಏನ್ ಮಾಡ್ಬೇಕು ಅದನ್ನ ಹೇಳ್ತೀನಿ ಕೇಳಿ. ಮಂಗಳವಾರ ಕೆಂಪು ಬಣ್ಣಕ್ಕೆ ಸೀಮಿತವಾಗಿದೆ. ಈ ದಿನ ಕೆಂಪು ಬಣ್ಣದ ಬಟ್ಟೆಯನ್ನ ಧರಿಸುವ ವ್ಯಕ್ತಿಗಳು ಒಳ್ಳೆಯ ಅದೃಷ್ಟವನ್ನ ಪಡೆಯುತ್ತಾರೆ. ಹನುಮಂತ, ಕಾರ್ತಿಕೇಯ, ದುರ್ಗಾ ಅಥವಾ ಕಾಳಿಯನ್ನ ಓಲೈಸಿಕೊಳ್ಳಲು ಹೆಚ್ಚಿನವರು ಮಂಗಳವಾರದಂದು ಉಪವಾಸ ಮಾಡ್ತಾರೆ. ಗಂಡು ಮಗು ಬೇಕೆಂದು ಬಯಸುವ ದಂಪತಿ ಈ ದಿನ ಉಪವಾಸ ಮಾಡಲೇಬೇಕು. ಇಂದು ಉಪವಾಸ ಮಾಡೋದ್ರಿಂದ ಮಂಗಳ ಗ್ರಹದಿಂದ ಆಗುವಂತಹ ದುಷ್ಪರಿಣಾಮವನ್ನ ತಡಿಬಹುದು. ಮಂಗಳವಾರದಂದು ಉಪವಾಸ ವ್ರತ ಮಾಡುವಂತಹವರು ಕೇವಲ ಒಂದು ಹೊತ್ತಿನ ಊಟ ಮಾತ್ರ ಮಾಡಬೇಕು. ಸಂಪೂರ್ಣ ದಿನ ಉಪವಾಸ ಇರಬೇಕು. ಗೋಧಿ ಮತ್ತು ಬೆಲ್ಲದಿಂದ ಮಾಡಿದಂತಹ ಫಲಾಹಾರವನ್ನ ಒಂದು ಹೊತ್ತು ಸೇವಿಸಬೇಕು. ಹೆಚ್ಚಿನವರು ಯಾವುದೇ ಅಡೆತಡೆ ಇಲ್ಲದೆ 21 ದಿನಗಳ ಕಾಲ ಉಪವಾಸವನ್ನ ಆಚರಿಸ್ತಾರೆ. ಇನ್ನು ಮಂಗಳವಾರದಂದು ಹನುಮಂತನಿಗೆ ಭಕ್ತರು ಕೆಂಪು ಹೂವನ್ನ ಸಮರ್ಪಿಸ್ತಾರೆ. ಮಂಗಳ ಗ್ರಹದಿಂದ ಉಂಟಾಗುವಂತಹ ಹಲವಾರು ರೀತಿಯ ಕಷ್ಟಗಳನ್ನ ಎದುರಿಸಲು ಶಕ್ತಿ ಕೊಡುವಂತಹ ಹನುಮಂತನಲ್ಲಿ ಭಕ್ತರ ಪ್ರಾರ್ಥನೆಯಾಗತ್ತೆ. ಇನ್ನು ಕೆಲವರು ಮಂಗಳವಾರದಂದು ಕೇವಲ ಸಸ್ಯಾಹಾರ ಮಾತ್ರ ಸೇವಿಸ್ತಾರೆ. ಈ ದಿನ ಅವರು ಉಪವಾಸ ಮಾಡಿ ದೇವಸ್ಥಾನಗಳಿಗೆ ಭೇಟಿ ನೀಡುತ್ತಾರೆ. ಮದುವೆಗೆ ಕೇವಲ ಸೂರ್ಯನ ತಿಂಗಳನ್ನ ಮಾತ್ರ ಪರಿಗಣಿಸಲಾಗತ್ತೆ. ಅಧಿಕ ಮಾಸ, ಕ್ಷಯ ಮಾಸ ಮತ್ತು ಚಾತುರ್ಮಾಸ್ಯದಂದು ಮದುವೆ ಮಾಡಲಾಗುವುದಿಲ್ಲ. ಚತುರ್ಮಾಸದಲ್ಲಿ ಬರುವಂತಹ ಪಿತೃಪಕ್ಷ ಅಥವಾ ಮಹಾಲಯ ಶ್ರಾದ್ದದಲ್ಲಿ ಶುಭ ಕಾರ್ಯಗಳು ನಡೆಯೋದಿಲ್ಲ. ಮದುವೆಗೆ ಸೋಮವಾರ, ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಶುಭವೆಂದು ಪರಿಗಣಿಸಲಾಗತ್ತೆ. ಮದುವೆಗೆ ಮಂಗಳವಾರ ಒಳ್ಳೆಯ ದಿನವಲ್ಲ. ಸೊ ಕೇಳಿಸ್ಕೊಂಡ್ರಲ್ಲ ಮಂಗಳವಾರದ ಮಹತ್ವ ಏನು ಅಂತ. ಸೊ ಮಂಗಳವಾರದಂದು ಹೀಗೆ ಮಾಡಿ ಖಂಡಿತ ಅದೃಷ್ಟ ನಿಮ್ಮದಾಗತ್ತೆ, ಶುಭವಾಗತ್ತೆ. ಇದ್ರ ಬಗ್ಗೆ ನಿಮ್ಗೇನಾದ್ರೂ ಹೇಳ್ಬೇಕಂತ ಅನ್ಸಿದ್ರೆ ಧಾರಾಳವಾಗಿ ನಮ್ಗೆ ಕಾಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಇದೇ ರೀತಿಯ ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ.